ನಮಸ್ಕಾರ, ನೀವು ಜಿಯೋ ಬಳಕೆದಾರರಾಗಿದ್ದು ದೀರ್ಘಾವಧಿ ವಾಯ್ಸ್ ಪ್ಲ್ಯಾನಿಗೆ ಹುಡುಕಾಡ್ತಾ ಇದ್ದರೆ ಈ ವಿಡಿಯೋವನ್ನು ನೋಡಿ. ಈ ಪ್ಲ್ಯಾನ್ ಜಿಯೋ POS ಲೈಟ್ನಲ್ಲಿ ಮಾತ್ರ ಲಭ್ಯ ಇದೆ. ಜಿಯೋ POS light open ಮಾಡಿ ನಮ್ಮ ನಂಬರನ್ನು ರೀಚಾರ್ಜ್ ಸೆಕ್ಷನಿಗೆ ಹೋಗಿ ನಮ್ಮ ನಂಬರನ್ನು ಹಾಕಬೇಕು. ಆಮೇಲೆ ಅಲ್ಲಿ ಪ್ಲ್ಯಾನ್ ಎಲ್ಲ ಓಪನ್ ಆಗುತ್ತೆ. ಅದರಲ್ಲಿ ನಾವು ಫಸ್ಟ್ ಸೈಡ್ ಸ್ಕ್ರೋಲ್ ಮಾಡಿದಾಗ ಅದರಲ್ಲಿ ಕೊನೆಯ ಆಪ್ಷನ್ ಆಗಿ ವ್ಯಾಲ್ಯೂ ಅಂತ ಇರುತ್ತೆ. ಆ ವ್ಯಾಲ್ಯೂವನ್ನು ಸೆಲೆಕ್ಟ್ ಮಾಡಿದಾಗ ನಮಗೆ ಎರಡು ಪ್ಲ್ಯಾನ್ ಸಿಗುತ್ತೆ ವಾಯ್ಸ್ ಓನ್ಲಿ. ಒಂದು 1748 ರೂಪಾಯಿ, ಅದು ಒಟ್ಟು 336 ದಿನಗಳ ವ್ಯಾಲಿಡಿಟಿ ಹೊಂದಿದೆ, ಅನ್ಲಿಮಿಟೆಡ್ ವಾಯ್ಸ್ ಮತ್ತು SMS ಇದೆ. ಅದೇ ರೀತಿ ಮತ್ತೊಂದು 448 ರೂಪಾಯಿ, ಅದು 84 ದಿನಗಳ ವ್ಯಾಲಿಡಿಟಿ ಹೊಂದಿದೆ, ಅನ್ಲಿಮಿಟೆಡ್ ವಾಯ್ಸ್ ಇರುತ್ತೆ. ಅದೇ ಇದರೊಳಗೆ ಯಾವುದೇ ಡೇಟಾ ಬರೋದಿಲ್ಲ. ಡೇಟಾ ಎಕ್ಸ್ಟ್ರಾ ಬೇಕಂದರೆ ಎಕ್ಸ್ಟ್ರಾ ಹಾಕ್ಕೋಬೇಕಾಗತ್ತೆ.